ಇದೇನಿದು ಅರ್ಥವಾಗದಿಹುದೇಕೆ? ಸಕಲ ವೇದ ಶಾಸ್ತ್ರಗಳ ನರಿತ ಉಪನಿಷತ್ತುಗಳನ್ನೇ ಅರೆದು ಕುಡುದಿಹ ಪ್ರಕಾಂಡ ಪಂಡಿತನಾಗಿಹ ಎನಗೆ ಈ ಶ್ಲೋಕವು ಅರ್ಥವಾಗುವುದಿರಲಿ, ಕೇಳಿಲ್ಲ ಕಿವಿಯಲ್ಲೋ ನಾನಿದುವರೆಗೂ ಈ ಶ್ಲೋಕದಲ್ಲಿ ಬರುವ ಆರು ದ್ರವ್ಯ, ಆರು ಕಾಯ ಜೀವ, ಮತ್ತೆ ಆರು ಲೇಶ್ಯಗಳನ್ನು, ಆ ನವ ಪದಾರ್ಥಗಳು ಅಂತೆಯೇ ಆ ಐದು ಅಸ್ಥಿಕಾಯಗಳನ್ನು ಹೇಳಲೇನು ನಾನೀಗ ಇವಾಗೆ, ಹೇಳಲೇನು ಸುಳ್ಳೇನಾದರೂ ಆ ಬಗೆಗೆ. ಅಂತಾಗೆ ಮುಂದೊಮ್ಮೆ ಏನಾದರೂ ತಿಳಿದರವಗೆ ಮಿಥ್ಯೆಯಹುದು ಎಂದೆನ್ನ ನುಡಿಬಲು ಅಪಮಾನಬಹುದೆನ್ನ ವಿದ್ವತ್ತಿಗೆ. ಅಂತೆ ಕುಂದಿಲ್ಲವೇ ಎಂದಿದರಿಂದೆನ್ನ ಗೌರವಕ್ಕೆ. ಅದರೀಗ ನಾನು ನುಡಿದು ನಿಜವನು ಹೊಂದುವುದಕ್ಕಿಂತಲೂ ಅಪಮಾನವನು ಒಳಿತು ತೆರಳುವುದವನ ಗುರುವ ಬಳಿಗೆ. ಚಿಂತಿಸುತ್ತಲಿಂತು ಮನದೊಳಗೆ ಇಂತೆಂದನಾ ಇಂದ್ರಭೂತಿಯೋ ಆ ಒಟುವಿಗೆ. ತನ್ನೊಳಗಿನ ಗೊಂದಲವ ತೋರ ಕೊಡದೆ ವಟುವೆ ಎನಿತು ಕಾಲವಾಯಿತು ನಿನ್ನ ಗುರುವವರು ಧ್ಯಾನದಲ್ಲಿ ಕುಳಿತು ಮುಗಿದಿದ್ದರೆ ಇಷ್ಟರಲ್ಲವರ ಧ್ಯಾನವು ಹೇಳ ಬಯಸುವೆ ನಾನು ಅವರೆದುರಿಗೆ ಶ್ಲೋಕವಿದರರ್ಥವನು. ಇಂದ್ರ ಶ್ಲೋಕರೂಪಿ ಬಲೆಯನ್ನು ಬೀಸಿದ್ದಾನೆ. ಇಲ್ಲಿ ಇಂದ್ರಭೂತಿಗೆ ಏನು, ನಾನು ಪ್ರಕಾಂಡ ಪಂಡಿತನಾಗಿದ್ದೇನೆ, ನಾನು ಗೊತ್ತಾ, ಪ್ರಕಾಂಡ ಪಂಡಿತನಾಗಿರ್ತಕ್ಕಂಥ ವೇದ ಉಪನಿಷತ್ತು ಎಲ್ಲವನ್ನು ಕೂಡ ಅರೆದು ಕುಡಿದಿರ್ತಕ್ಕಂಥ ನನಗೆ ಈ ಶ್ಲೋಕ ಅರ್ಥವಾಗ್ತಾ ಇಲ್ವಲ್ಲ. ನಾನಿದುವನ್ನು ಯಾವುದೇ ಯಾರು ನನ್ನ ಗುರುಗಳ ಕಿವಿಯಲ್ಲಿ ಮತ್ತು ನಾನು ಸ್ವತಃ ಇದನ್ನು ನಾನು ಕೇಳಿಲ್ಲ. ಈ ಶ್ಲೋಕದಲ್ಲಿ ಬರ್ತಕ್ಕಂಥ ಷಡ್ದ್ರವ್ಯ ಅಂದರೆ ಆರು ದ್ರವ್ಯ ಅಂದರೆ ಅಥವಾ ಆರು ಕಾಯ ಜೀವ ಮತ್ತು ಷಡ್ಲೇಶ್ಯ ಆರು ವಿಧದ ಲೇಶ್ಯಗಳು, ನವಪದಾರ್ಥಗಳು, ಅಂತೆ ಪಂಚಾಸ್ತಿಕಾಯ, ಇವೆಲ್ಲದರ ಬಗ್ಗೆ ನನಗೆ ಗೊತ್ತಿಲ್ಲ. ಏನಾದರೂ ನಾನೇನಾದರೂ ಸುಳ್ಳು ಹೇಳಿಬಿಟ್ರೆ ಆ ಸುಳ್ಳು ಮುಂದೆ ಎಂದಾದರೂ ಕೂಡ ಅದು ಆ ಸುಳ್ಳು ಹೇಳಿದರೆ ಇವರು ಅಂತ ಅವನಿಗೆ ಗೊತ್ತಾದರೆ ಅವಮಾನ, ನನ್ನ ವಿದ್ವತ್ತಿಗೂ ಕೂಡ ಕುಂದಾಗ್ತದೆ, ನನ್ನ ಗೌರವಕ್ಕೆ ಅಪಚ್ಯುತಿ ಬರ್ತದೆ. ಆದ್ದರಿಂದ ಈಗ ನಾನು ನಿಜವನ್ನೇ ಹೇಳ್ತಕ್ಕಂಥದ್ದು ಸರಿ ಅಂತ ಹೇಳಿ ಅವಮಾನವನ್ನು ಮಾಡ್ಕೊಳ್ಳೋ ಬದಲು ಆ ಗುರುವಿನ ಅವನು ಹೇಳ್ತಾ ಇದ್ದಾನಲ್ಲ ಒಟ್ಟು, ಆ ಗುರುವಿನ ಬಳಿನೇ ಹೋಗೋಣ ಅಂಥೇಳಿ ಇಂದ್ರಭೂತಿಯ ವಟುವಿಗೆ ಹೇಳ್ತಾನಂತೆ ತನ್ನ ಗೊಂದಲವನ್ನು ತೋರು. ವಟುವೇ, ಎಷ್ಟು ಕಾಲ ಆಯಿತು ನಿಮ್ಮ ಗುರುಗಳು ಧ್ಯಾನದಲ್ಲಿ ಕುಳಿತು, ಅವ್ರ ಧ್ಯಾನ ಮುಗ್ದಿದ್ರೆ ನಾನು ಅವರ ಬಳಿಯೇ ಶ್ಲೋಕದ ಅರ್ಥವನ್ನು ನಾನು ಹೇಳ್ತೀನಿ ಅಂತ ಹೇಳಿ ಹೇಳ್ತಾನಂತೆ. ಅಬ್ಬಬ್ಬಾ, ಶ್ರೀ ಕೇವಲ ಜ್ಞಾನ ಕಲ್ಯಾಣ ಸಂಪುಟದ ಮಹಾವೀರ ಮಹಾದರ್ಶನದ ಈ ಭಾಗ ಬೀಸಿದನ ಇಂದ್ರನು ಶೋಕಲೂಪಿ ಬಲಿಯನು ಕಾವ್ಯ ಅತ್ಯಂತ ರಸಮಯವಾಗಿದೆ, ಜ್ಞಾನ ವಿದ್ವತ್ಪೂರ್ವಕವಾಗಿದೆ ಅಂತಕ್ಕಂಥದ್ದು. ಗಣಧರರ ಸಂಸ್ಥಾಪನೆಯ ದೃಷ್ಟಿಯಲ್ಲಿ ಇದು ಮಹೋನ್ನತವಾದ.